ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ ಏನು ಏನು ಸುದ್ದಿ ಅಂತ ಕೇಸೇನ ನೋಡಮಂತ. ಈಗ ನೀರು ಬಂದೀವ್ರಿ. ನಾನು ಇಷ್ಟು ನೀರು ತುಂಬ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ನೀರು ತುಂಬ್ಕೊಂಡು ಇಷ್ಟು ಈಗ ಫ್ರಿಜ್ನಾಗ ಈಗ ಹಚ್ಚಿಬಿಟ್ಟಿನಿ ನೋಡ್ರಿ. ಈಗ ಇಷ್ಟು ತುಂಬಿನಿ, ಇಷ್ಟು ಬಾಟಲ್ ಈಗ ಫ್ರಿಜ್ನಾಗ ಹಚ್ಚಿಬಿಟ್ಟಿನಿ. ಈಗ ಇಲ್ಲಿ ತೆಳಗ್ನು ಇಟ್ಟಿನಿ, ಎಲ್ಲ ಮಾಡೀನಿ. ಮತ್ತು ಮಯೂರ್ ಜಾಗ ಅವೆಲ್ಲ ತುಂಬ್ಕೊಂಡ್ಬಿಟ್ಟಿನಿ ನೋಡ್ರಿ. ಮಸ್ತ್ ಅನ್ನತ್ತ ಇಲ್ಲಿ ನೋಡ್ರಿ, ಎಲ್ಲ ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿನಿ. ಈಗ ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ರಾತ್ರಿನೇ ಚಂದನತ್ತ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟದ. ಇಷ್ಟು ಬಾಣೆ ಗಿಂಡ ತೊಗೊಂಡೆಲ್ಲ ಹಚ್ಚಿ ಮಾಡೆಲ್ಲ ಸಾಫ್ ಮಾಡ್ಕೊಂಡಿದ್ದೆ. ಈಗ ಏನದಪ್ಪ ಅಂದ್ರೆ ಹೋಗಿ ಮೋಟ್ರ್ ಹೆಂಗದು ಈಗ ಬಂದ್ ಮಾಡಿಬಿಟ್ಟಿನಿ. ಈಗ ನೀರು ನಾಳೆ ಟ್ಯಾಂಕ್ಯಾಗ ತುಂಬ್ಯಾವ. ಈಗ ಇವಿಷ್ಟು ಬಟ್ಟೆ ವಲ್ರಿ, ಈಗ ಹೋಗಿ ಹಿಂಗೆ ಬಡ ಬಡ ಈಗ ಹೊರಗೆ ಹಾಕಿ ಬರ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ನಮ್ಮ ಮನದವ್ರೆಲ್ಲವ್ರು ಈಗ ಮನ್ಕೊಂಡಾರ ನೋಡ್ರಿ. ಈಗ ನಮ್ಮ ಚಿಕ್ಕೋಣ, ಮಿಕ್ಕೋಣ, ಪಾಪೋಣ ಇಷ್ಟು ಜನ ಮನ್ಕೊಂಡಾರ ನೋಡ್ರಿ. ನನ್ನ ಬಾಗಲ್ ಈ ಕಡೆ ಹೊಡ್ತದ. ಈಗ ಚಿಕ್ಕೋಣ ಮಿಕ್ಕೋಣ ಮನ್ಕೊಂಡಾರ, ಈ ಕಡೆ ನಮ್ಮ ಪಾಪೋಣ ಮನ್ಕೊಂಡಾರ. ಸೊ ಎಲ್ಲರೂ ಮನ್ಕೊಂಡಾರ ನೋಡ್ರಿ. ಈಗ ಸಂತೋಷ್ ಅವ್ರು ಹೋಗ್ಯಾರ ಆಫೀಸ್ಗೆ. ಈಗ ಬಡ ಬಡ ಹೋಗಿ ಬಟ್ಟೆ ಹಾಕಿ ಬರ್ತೀನಿ. ಈಗ ಕೂಲರ್ ಎಷ್ಟು ತುಂಬಿನ ಗೊತ್ತದ ರೀ ನಾ, ಎಷ್ಟು ತುಂಬಿನ ಅಂದ್ರೆ ನೀರು ನೋಡ್ರಿ ಈಗ ಮ್ಯಾಗ ಕಾಣಿಸ್ಲತ್ತ ಆ ಪರ್ಯಂತ ತುಂಬಿನ ಬಾಟಲ್, ನೀರಿನ ಬಾಟಲ್ ತುಂಬ್ಕೊಂಡು ನಿಂತು ಬಿಟ್ರಿ. ಕೂಲರ್ ಫುಲ್ ತುಂಬಿ ಕಸೇನ್ರ ನೀರೆಲ್ಲ ಹೊರಗೆ ಹೊಂಟಾವ ನೋಡ್ರಿ. ಅಷ್ಟು ತುಂಬಿ ಬಿಟ್ಟಿನಿ ನೋಡ್ರಿ. ನಾ ಏನು ಮಾಡಮ್ಮ, ಈಗ ಬಡ ಬಡ ಬಟ್ಟೆ ಹಾಕ್ತೀನಿ. ಎಲ್ಲರ ಮನೆಗೆ ಈಗ ನೀರು ತುಂಬ ಕಾರ್ಯಕ್ರಮ ನಡೆದ, ನಮ್ಮ ಮನ್ಯಾಗ ಅಂದ್ರೆ ಈಗ ಬಟ್ಟೆ ಒಣಗ್ಸೋ ಕಾರ್ಯಕ್ರಮ ನಡೆದ ನೋಡಿ. ಈಗ ಫೋನ್ ಹಿಡ್ಲಿಕ್ಕೆ ಅಣದವ್ರೆ ಎಲ್ಲರೂ ಮನ್ಕೊಂಡಾರ. ಸೊ ಈಗ ನಾನೀಗ ಬಡ ಬಡ ಇವಿಷ್ಟು ಬಟ್ಟೆ ಹಾಕ್ತೀನಿ. ನೋಡ್ರಿ, ನಾನು ಈಗ ಫೈನಲಿ ಇಷ್ಟು ಬಟ್ಟೆ ಒಣಗಿಸ್ಕೊಂಡ್ಬಿಟ್ಟಿನಿ. ಇವೆರಡು ತಾರ್ ತುಂಬ್ಯದ, ಇದು ತೆಳಗಿಂದ ಈಗ ಇಲ್ಲಿ ನಿಂತ ಅಲ್ಲಿ ನಿಂತ ಇಲ್ಲಿ ತನ ತುಂಬ್ಯದ, ಇವೆರಡು ತಾರ್ ತುಂಬ್ಯದ. ಪ್ಲಸ್ ಇದು ನೋಡ್ರಿ, ಇದನ್ನು ಎರಡು ತಾರ್ ತುಂಬ್ಯಾವ ನೋಡ್ರಿ. ಇದು ಬಿ ತುಂಬ್ಯದ, ಪ್ಲಸ್ ಈಗ ಅದನ್ನು ತುಂಬ್ಯದ್ರಿ. ಈಗ ಇಲ್ಲಿ ನಿಂತ ಅಲ್ಲಿವರೆಗೂ ನೋಡ್ರಿ. ಈಗ ಇವೆರಡು ತಾರ ಪ್ಲಸ್ ಅವೆರಡು ತಾರ್ ತುಂಬ್ಯಾವ್ರಿ. ಮತ್ತೆ ಇಲ್ಲಿ ಇಲ್ಲಿ ಬುಡಕ್ಕೆ ಇಷ್ಟು ಹಾಕಿ ನೋಡಿ, ಇಷ್ಟು ಬಟ್ಟೆ ಒಗ್ದೀನಿ ನೋಡ್ರಿ ನಾ ಈಗ. ಈ ಗಿಡಗಳು ನೋಡ್ರಿ ಎಷ್ಟು ಚಂದ ಹಚ್ಚಾರ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತಾವ ಗಿಡಗಳು. ನಮ್ಮ ಗಡ್ಗಿ ಹೊಡೆದಿತ್ತಲ್ರಿ, ಈಗ ಗಡ್ಗಿ ಇಲ್ಲಿ ಇಟ್ಬಿಟ್ಟಿವಿ ನೋಡ್ರಿ. ಈಗ ಯಾಕಂದ್ರೆ ಹೊಡ್ದಿ ಗಡ್ಗಿ ಅದಲ್ಲ, ಸುಮ್ಮನೆ ಸಂತೋಷ ಮನೆಗೆ ಇಡಮ್ ಬೇಡ ಅಂತಂದ್ರೆ ಅದಕ್ಕೆ ಹೊರಗೆ ಹಾಕ್ಬಿಟ್ಟೆವು. ಅದಕ್ಕೆ ನೋಡಮ್ ಏನೇನಾಗ್ತದೆ ಏನೇನಿಲ್ಲ. ಬರ್ರಿ ಈಗ ಮುಂದಿನ ಬ್ಲಾಗ್ನಾಗ ಏನೇನಾಗ್ತದ ನೋಡಮ್ಮ. ನೋಡ್ರಿ, ನಾ ಈಗ ಚಾ ಮಾಡಕ್ಕೆ ಇಟ್ಟಿ ನೋಡ್ರಿ. ಈಗ ಅಣದವ್ರು ಎಲ್ಲರೂ ಎದ್ದಾರ. ಮಸ್ತ್ ಅನ್ನತ್ತೀಗ ಬಿಸಿ ಬಿಸಿ ಚಾ ಮಾಡ್ತೀನಿ. ಅದ್ರಕ್ಕ ಗಿದ್ರಕ್ಕೆಲ್ಲ ಹಾಕಿನಿ ಇದ್ರಾಗ. ಮಸ್ತ್ ಅಂತ ಚಾಪತ್ತಿ ಸಕ್ರೆ ಅದ್ರಕ್ಕೆ ಹಾಕಿ ಚಂದ ಕತ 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 ಕುದಿಸ್ತೀನಿ. ಬಿಸ್ಕಿಟ ಪಾಪು ತಿಂತಾನ, ಬ್ರೆಡ್ ತಿನ್ನಲ್ಲ. ಚಿಕ್ಕು ಮಿಕ್ಕು ನಾವು ಬ್ರೆಡ್ ತಿಂತೀವಿ, ಅವನಿಗೆ ಬಿಸ್ಕಿಟ. ಸೊ ಈಗ ತಳಗಲ್ಲಿ ರೋಬ್ಜ ಕೊಡ್ಲಕತ್ತಾರ ನೋಡ್ರಿ. ಈ ಟೈಮ್ ಹತ್ತು ಹತ್ತುವರೆ ಆಗ್ಲಕತ್ತ. ಈಗ ರೋಬ್ಜ ಕೊಡ್ಲಕತ್ತಾರ. ಸೊ ಮಿಕ್ಕು ತೊಗೊಂಬಂದು ನಾನು ಹೋಗಿ ತಳಗೆ ನಿಂತ ನನ್ನ ಸಲುವಾಗ ಅವರು ಅಲ್ಲೇ ಕುಡ್ಲಿಕತ್ತಾರ. ತಳಗೆ ಹೋಗಿ ನನಗೊಂದು ಗ್ಲಾಸ್ ತಂದು ಕೊಟ್ಟು ಹೋಗ್ಯಾನ ನಮ್ಮ ಮ್ಯಾಗ. ಈಗ ಅವ್ರು ಬರತ್ತಾನ, ಏನು ಮಾಡ್ತೀನಿ, ಬಡ ಬಡದಿ ಚಾ ಮಾಡ್ಕೊತೀನಿ.
ನೋಡ್ರಿ, ಬಡ ಬಡ ಇವಿಷ್ಟು ಹಾಸಿಗೆ ತೆಗಿತೀನಿ, ಇವೆಲ್ಲ ಚಂದ ಮಾಡಿಸಿಡ್ತೀನಿ. ಬಡ ಬಡ ಈಗ ಕಸ ಗುಡಿಸ್ಕೊಂಡು ಮತ್ತು ನಾ ಈಗ ಚಾನು ಮಾಡ್ಕೋಬೇಕು. ಚಿಕ್ಕು ಮಿಕ್ಕು ಅಂದ್ರೆ ತೆಳಗೆ ಹೋಗ್ಯಾರ. ಸೊ ಈಗ ಇದಿಟ್ಟು ಬಡ ಬಡ ಈಗ ತಕ್ಕೊಂಡು ಈಗ ಚಂದ ಸಾಫ್ ಮಾಡ್ಕೋತೀನಿ ನೋಡ್ರಿ. ನಾ ಈಗ ಮತ್ತೆ ಚಾನು ಇಡಬೇಕು. ಅಣ್ಣದವ್ರು ನೋಡ್ರಿ ಈಗ ಮನೆಗೆ ಬಂದ್ರೆ ಕಾಗೈತೆ ಕ್ಯಾ ಹುವಾ?
हम गए थे, लड़ाई हो गई हमारी।
हाँ?
मजाक कर रहा हूँ। अरे नहीं, अरे मिला ही नहीं यार। मिला ही नहीं आंटी। हमारी बारी में सबका खत्म हो जाता है।
हाँ। कोई बात नहीं। हाँ, पी लिया ना, ठीक है, कोई बात नहीं।
लेके भी तो आए हैं।
हाँ ठीक है, कोई बात नहीं, कोई बात नहीं।
रखा है फ्रिज ये।
ನೋಡ್ರಿ ಈಗ ನಾನು ಚಾ ಸೋಸ್ಕೊಂಡಿನಿ ಮತ್ತು ಬ್ರೆಡ್ ಬಿಸ್ಕಿಟ್ ಎಲ್ಲ ಇಟ್ಕೊಂಡೆ. ಏ ಚಿಕ್ಕು ಮಿಕ್ಕು ಬರ್ರಿ, ತೆಳಗೆ ಬರ್ರಿ, ತೆಳಗೆ ಬರ್ರಿ. ಈಗ ಎಲ್ಲ ಕಸನೂ ಗುಡ್ಸ್ಕೊಂಡ್ಬಿಟ್ಟಿನಿ, ಎಲ್ಲ ಚಂದ ಬಿ ಇಟ್ಕೊಂಡಿನಿ ನೋಡ್ರಿ. ಇತ್ತೇನು ಯಾಕಾಗಲ್ಲ, ಲಾಕ್ ಲಪಡ ಅಲ್ಲಿ ಕರೋಡ್ ಸಾಲ ಅಲ್ಲಿ ನಾವು ನೀವೆಲ್ಲ ಬಟ್ಟೆ ಮ್ಯಾಗ ಏರ್ಸೇ ಬಿಡ್ತೀನಿ ಇವತ್ತು, ಏನು ಯಾಕೆ ಅಲ್ಲಿ. ಮತ್ತು ಮ್ಯಾಗಿನ ನಿಂತು ನೋಡ್ರಿ ಈಗ ನನ್ನ ಕೈ ನೋಡ್ರಿ ಈಗ ಹೆಂಗೆ ಉಬ್ಬೇದ ಈಗ ವಾಪಸ್ಸೇ ಮತ್ತು ನನ್ನ ಕೈ ಉಬ್ಬೇದ ನೋಡ್ರಿ ಈಗ. ಯಾಕಂದ್ರೆ ನೀನು ಅಷ್ಟು ಬಟ್ಟೆ ಒಗ್ದಿನಲ್ಲ ಈಗ ರೀ, ಮತ್ತೆ ಫುಲ್ ಕೈ ಉಬ್ಬೇದ ನೋಡ್ರಿ ನಂದು. ಏ ಬರ್ರಿ ಓ, ಏ ಏ ಬರ್ರಿ ಓ. ನೋಡ್ರಿ ಇಬ್ರು ಏನು ನೋಡ್ಲಕತ್ತಾರ ಈಗ. ಅವ್ರ ಚಾ ನಾಷ್ಟ ಐತಿ ಈಗ. ಯಾವ ಪಿಕ್ಚರ್ ಅದ ಚಿಕ್ಕಿದು?
ಕೂಗಲ್ ಕುಟುಂಬ.
ಆ?
ಕೂಗಲ್ ಕುಕ್ಕಲ್ ಕುಟುಂಬ.
ಆ?
ಕುಟುಂಬ.
ಕುಟ್ಟಪ್ಪ.
क्या था इसका नाम? ओ
ಪಿಕ್ಚರ್ ನೋಡತ್ತಾರ ನೋಡ್ರಿ ಇಬ್ರು ಕಲ್ತು.
गलत हो गया।
ಈಕಿನ ಹೆಸರದ ನೋಡಿ ಶಿವಣ್ಣ. ಶಿವಣ್ಣ ಹಾಯ್ ಕರೋ.
हाय।
मैंने तुझे जो रूह अफ़ज़ा दिया तूने पिया? पिया तूने? ಅಕ್ಕಿನ ರೂಹ್ ಅಫ್ಜಾ ಕೊಟ್ಟಿದ್ದೆ, ಯಾಕಂದ್ರೆ ಮಿಕ್ಕು ನನಗೋಸ್ಕರ ಎರಡು ಗ್ಲಾಸ್ ತೊಗೊಂಡ್ ಬಂದಿದ. ಸೊ ಅಕ್ಕಿಗೆ ಒಂದ್ ಗ್ಲಾಸ್ ಕೊಟ್ಟಿದ್ ನೋಡಿ, ಯಾಕಂದ್ರೆ ಇವರೆಲ್ಲ ತೆಳಗ್ ಕುಡ್ಲಿಕ್ಕೆ ಹೋಗ್ತೀನಿ ಅಂದಿರು. ಸೊ ನಾವೊಂದ್ ಗ್ಲಾಸ್, ಶಿವನ್ಯ ಒಂದ್ ಗ್ಲಾಸ್ ಕುಡ್ದಿವಿ. ಅಚ್ಚಾ ಥಾನ ರೂಹ್ ಅಫ್ಜಾ? ಅಚ್ಚಾ ಥಾನ, ಟೇಸ್ಟಿ ಥಾನ.
अबे आओ पागल
ಅವ್ರು ಆಟ ಆಡ್ಲತ್ತ. ಚಲೋ ಖೇಲೋ ಖೇಲೋ, ಕೋಯಿ ಬಾತ್ नहीं, ಖೇಲೋ. ಇಲ್ಲಿ ನೋಡಿ ಫುಲ್ ಡಿಸ್ಕಷನ್ ನಡ್ದದ, ಅವ್ರು ಆಟ ಆಡೋದು ನಡ್ದದ ಈಗ ಅವ್ರದ್ದು ಎಲ್ಲರದು.
ओ बेटे छे हूँ मैं।
मिक्कू अकी क्लासमेट है. मिक्कू और आशीष, आशीष और शिवन्या जो है ना क्लासमेट है, दोनों एक ही स्कूल जाते हैं ना। अब दोनों अड़ोसी पड़ोसी बन गए, अड़ोसी पड़ोसी. ಅವ್ರಿಬ್ರು ಒಂದೇ ಸ್ಕೂಲಿಗೆ ಹೋಗ್ತಾರೆ ನೋಡ್ರಿ. ನೋಡ್ರಿ ಇದು ಶಿವನ್ಯ ಮಾಡ್ಯಾಳ ಅಂತ ನೋಡಿ ಕ್ಲೀನಿಂಗ್. ಆ ಶಿವನ್ಯ, ये तूने बनाए? ये तूने बनाए? ವಾವ್, ಕಲೀರ್ ಕಲೀರ್ ಅಲ್ಲಿ ಆ ಪೋರಿದ್ ನೋಡಿ ಕಲೀರ್ ಜರ, ಆ ಪೋರಿದ್ ನೋಡಿ ಕಲೀರ್. ಹಾ.
ನಾ ಕಾರ ಮಾಡ್ತೀನಿ ಇದು ಬರೀ ಕ್ಲೇ ತುಂಬರಿ ಅಂದ್ರ.
ಹೌದು.
ಕ್ಲೇ ತುಂಬರಿ.
ಹಾಲಿಡೇ ಹೋಮ್ವರ್ಕ್ ಕಂಪ್ಲೀಟ್ ಮಾಡಿದ್ರೆ ನಿನ್ ಕೈ ನಿಂತ ಆಗಲ್ಲ ಆಗ್ಯಾದ. ಆ
ಇಲ್ಲಿ ನೋಡ್ರಿ ಗೈಸ್, ನಾ ಬ್ರೌನ್ ಕಲರ್ ಮಾಡ್ತಾ ಈಗ.
ನಾ ಬ್ರೌನ್ ಕಲರ್ ಮಾಡ್ದೆ. ಇದು ನೋಡ್ರಿ ಎಷ್ಟು ಚಂದ ಮಾಡ್ಯಾಳ ನೋಡ್ರಿ, ಎಷ್ಟು ಕ್ಯೂಟ್ ಮಾಡ್ಯಾಳ ನೋಡ್ರಿ ಈಗ.
ಬಿಗ್ಯಾಸ ಬಿಡ್ತೀನಿ.
ಹ್ಮ್ ಶಿವನ್ಯ ಕಿತ್ನ ಕ್ಯೂಟ್ है ಅದಕ್ಕೆ. ಈಗ ನಾವೆಲ್ಲರೂ ಊಟ ಮಾಡ್ಲಕತ್ತೀವಿ. ಇನ್ನ ಚಿಕನ್ ಸಾರು ಅದ, ರೊಟ್ಟಿ ಮತ್ತು ರೈಸ್, ಪುಂಡಿ ಪಲ್ಯ, ಉಳ್ಳಾಗಡ್ಡಿ ಎಲ್ಲ ಇಟ್ಕೊಂಡಿನಿ. ಇಲ್ಲಿ ನಾ ಮಣದವ್ರದ್ದು ನೋಡ್ರಿ ನಾಟಕ ನೋಡ್ರಿ ಇವ್ರಿಬ್ಬರ್ದು. ಈಗ ನಾಟಕ ನೋಡ್ರಿ ಇವ್ರಿಬ್ಬರ್ದು.
ಗೂಗಲ್ ಕುಟುಂಬ.
ಈಗ ನೋಡ್ರಿ ನಮ್ಮ ಅಣ್ಣದವ್ರ ಸ್ನಾನ ಇತ್ತು, ಎಲ್ಲ ಇತ್ತು, ದೇವ್ರಿಗೆ ನಮಸ್ಕಾರ ಮಾಡಿದ್ರು. ಈಗ ಇಬ್ರು ಅಣ್ಣದವ್ರು ಹೊಲತ್ತಾರ. ಎಲ್ಲಿಗೆ ಹೊಂಟಿರಮ್ಮ ನೀವಿಬ್ರು?
ಟ್ಯೂಷನ್ ಹೊಂಟಾರ ನೋಡ್ರಿ. ನಾ ನೋಡ್ರಿ ಈಗ ಎರಡೆರಡು ಟ್ಯಾವೆಲ್ ಹಾಕೊಂಡು ನಿಂತೀನಿ ನೋಡ್ರಿ. ಈಗ ನಮ್ಮ ಅಣ್ಣದವ್ರು ಇಬ್ರು ಈಗ ಟ್ಯೂಷನ್ ಹೋಗ್ಲಕತ್ತಾರ, ಚಿಕ್ಕೋಣ ಮಿಕ್ಕೋಣ. ನಂದರ ಇದು ಕೈ ಫುಲ್ ಬ್ಯಾನಿಯಾಗಿ ಫುಲ್ ಬಾತ್ಯದ ಫುಲ್ ತ್ರಾಸ್ ಕೊಡ್ಲಕತ್ತಿದಾಗ ನಾನು ಪೇನ್ ಕಿಲ್ಲರ್ ತಿಂದ ಸುಮ್ಮ ಕುಂತ್ಬಿಟ್ಟಿದ್ದು. ಏನು ಏನು ಕೆಲಸ ಮಾಡಿಲ್ಲ ನೋಡ್ರಿ ನಾವು ಒಟ್ಟ. ಅಷ್ಟು ಕೈ ಅಂದ್ರೆ ಕೈ ಉಬ್ಬೇದ್ ನೋಡ್ರಿ, ಅಷ್ಟು ಬ್ಯಾನಿ ಕೊಡ್ಲಕತ್ತದ. ಈಗ ಅಣ್ಣದವ್ರು ಇಬ್ರು ಈಗ ಟ್ಯೂಷನ್ ಹೋಗ್ಲಕತ್ತಾರ ನೋಡ್ರಿ. ಬಾಯ್ ಮಮ್ಮ, ಬಾಯ್ ಬಾಯ್ ಚಿಕ್ಕು ಮಿಕ್ಕು. ವಾಸ್ ಬಟ್ಟಿ ಒಗೆದಿದ್ದು ಮಹಿಮೆ ನೋಡ್ರಿ ಈಗ. ಬಾಯ್. ಅವರಿಬ್ರು ಹೋದಾರ ನೋಡ್ರಿ. ಇಷ್ಟು ಬಟ್ಟೆ ಒಗ್ದಿದ್ ನೋಡ್ರಿ ನಾ. ಇದು ಎರಡು ತಾರು ತುಂಬ, ಅವು ಎರಡು ತಾರು ತುಂಬ. ಹ್ಞೂ, ಬಾಯ್ ಬಾಯ್. ಇಷ್ಟು ಬಟ್ಟೆ ತೆಗಿತೀನಿ ರೀ ಈಗ. ಇವ ಟ್ಯಾವೆಲ್ ನಾವು ಒಣಗಿಸ್ಬೇಕು, ಅವ್ರ ಮೈ ತಕೊಂಡಿದ್ದದಲ್ಲ ನೋಡ್ರಿ. ಈಗ ನಾನು ರೂಅಬ್ಜ ಕೊಡ್ಲಿತ್ತೀನಿ ಪಾಪುಗ ಅಂದರ ಇದು ಏನಂತಾರ ಬಿಸ್ಕಿಟ ಚಾ ಕೊಡ್ಲತ್ತೀನಿ. ಇಲ್ಲಿ ಆಲೂಗಡ್ಡೆ ಕುದಿಲಿಕ್ಕೆ ಇಟ್ಟಿನಿ ನೋಡ್ರಿ. ಚಿಕ್ಕು ಮಿಕ್ಕು ಏನಾರೇ ಮಾಡ್ಕೊಡ್ಬೇಕಂತ ಈಗ ಇಷ್ಟು ನಾನು ಬಡ ಬಡ ಮಾಡ್ಕೊತ. ಈಗ ಇಷ್ಟು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅಣ್ಣದವ್ರು ಟ್ಯೂಷನ್ಲೇ ಬಂದಾರಲ್ರಿ. ಈಗ ಕೈಕಾಲು ಮುಖ ತಕೊಂಡು ಈಗ ಪೂಜೆ ಮಾಡತ್ತಾನ ನೋಡ್ರಿ ನಮ್ಮ ಚಿಕ್ಕು. ದೇವ್ರಿಗೆ ಅಗರಬತ್ತಿ ಹಚ್ಲಕತ್ತಾನ. ನಾನು ನೋಡ್ರಿ ಈಗ ಸ್ವಲ್ಪ ಎಗ್ ರೈಸ್ ಮಾಡ್ಕೊಂಡಿನಿ. ಸ್ವಲ್ಪ ಎಗ್ ರೈಸ್ ಉಳ್ದಿತ್ತಲ್ಲ, ಎಗ್ ರೈಸ್ ಮಾಡ್ಕೊಡು ಅಂದರು ನಮ್ಮ ಅಣ್ಣದವರು. ಅವ್ರಿಗೆ ಒಂದು ಎರಡು ಮೂರು ತತ್ತಿ ಹಾಕಿ ಎಗ್ ರೈಸ್ ಮಾಡ್ಕೊಟ್ಟಿನಿ. ಮತ್ತಂದ್ರೆ ಇಲ್ಲ ಆಲೂನು ಕುದಿಸ್ಕೊಂಡಿನಿ ನೋಡ್ರಿ ಸ್ಯಾಂಡ್ವಿಚ್ ಮಾಡ್ಬೇಕಂತ. ನೀವು ನೋಡಿರ್ಬೇಕು ನಾ ಬಟ್ಟೆ ಮಡ್ಸ್ಕೊತ್ಕೊಂತ ಫೈನಲಿ ನಂದು ಈಗ ಎಲ್ಲ ಬಟ್ಟೆ ಮಡ್ಸೋದೈತೆ ನೋಡ್ರಿ. ಈಗ ಅಣ್ಣದವ್ರಿಗೆ ಎಗ್ ರೈಸ್ ಕೊಡ್ತೀನಿ. ಅವ್ರದ್ದು ತಿನ್ನೋದಾದ್ಬೇಕ ಚಂದನತ್ತ ಕಸ ಗುಡಿಸಿ ಮನೆ ಒರೆಸಿ ಮತ್ತೊಮ್ಮೆ ಸ್ನಾನ ಮಾಡ್ಕೊತೀನಿ ನೋಡ್ರಿ ನಾ. ಇಷ್ಟೆಲ್ಲ ಅದ ನೋಡ್ರಿ ಈಗ ನೋಡ್ರಿ ನಮ್ಮ ಅಣ್ಣದವ್ರು ಇಬ್ರು ಈಗ ಟ್ಯೂಷನ್ನೇ ಬಂದಾರ. ಈಗ ಅವ್ರಿಬ್ರು ಕಲ್ತ್ ಕಿಸೆ ಮತ್ತೆ ಮಸ್ತನತ ಎಗ್ ರೈಸ್ ತಿಲ್ಲತ್ತಾರ. ಹೆಂಗಾಗ್ಯದ ಮಮ್ಮ?
ಮಸ್ತ್.
ಯಾಕೋ ಅನ್ನೋ ನೋಡ್ರಿ ಭಾಳ ಸುಸ್ತಿ ಸುಸ್ತಿ ಆಲತ್ತದ ಅವ್ರಿಬ್ಬರಿಗೆ ಕೇಳಿ. ನನಗೆ ಏನೋ ಬರೀ ಹಿಂಗೆ ಸುಸ್ತು ಸುಸ್ತಾಗೋದು, ಹಿಂಗೆ ಮಕ್ಕೋದು ಇದೇ ಮಾಡ್ಲತ್ತೀನಿ ಇಲ್ಲ ಮಮ್ಮನ.
ಹ್ಮ್
ಕೈ ಒಂದು ಭಾಳ ಬ್ಯಾನಿ ಕೊಡ್ಲಕತ್ತದ ನೋಡ್ರಿ.
ಯಾಕೋ ಎರಡು ದಿನ ಮಮ್ಮಿಗೆ ಜ್ವರ ಬಂದವು.
ನಮ್ಮ ಮಕ್ಕೊಂಡ್ರು ಜ್ವರನೇ ಬಂದದ ಅಂತಾರೆ ಇಬ್ರು ಕಲ್ತು. ಚಂದಾಗ್ಯದಿಲ್ಲ ಮಮ್ಮ?
हम्म.
ಹ್ಞೂ ಸರಿ, ಊಟ ಮಾಡ್ರಿ.
माँ क्या माँ के हाथ का खाना कभी भी बुरा नहीं होता.
ಹ್ಞೂ
जला वो भी खाने हैं हैं जला वो खाने का. हाँ, खा लूंगा.
ಹ್ಞೂ ಸರಿ ಸರಿ, ಡಿಸ್ಕಷನ್ ಮಾಡ್ಬೇಡ ಸುಮ್ ತಗಪ್ಪ ತಿನ್ರಿ. ನೋಡ್ರಿ ನಾ ಈಗ ಬ್ಯಾಳಿ ಕುದಿಸ್ಕೋಕೆ ಇಟ್ಕೊಂಡಿನಿ. ಮತ್ತಂದ್ರೆ ಒಂದಿಷ್ಟು ನುಗ್ಗಿಕಾಯಿನೂ ಕೊಯ್ಕೊಂಡು ಆಲೂ ಸ್ಯಾಂಡ್ವಿಚ್ ಮಾಡ್ಬೇಕಂತ ನೋಡ್ರಿ. ಈಗ ನಾ ಆಲೂರೇ ಕುದಿಸ್ಕೊಂಡಿದ್ದ, ಬಟ್ಟ ಚಿಕ್ಕು ಮಿಕ್ಕು ಎಗ್ ರೈಸ್ ಮಾಡ್ಕೊಂಡು ತಿನ್ಸ್ಕೊಂಡ್ರು. ನನಗೆ ಬಕ್ಕೊಂದ್ರೆ ಬಕ್ಕು ಕೈ ಬ್ಯಾನಿ ಅಲ್ಲತ್ತದ, ಸಿಕ್ಕಾಪಟ್ಟೆ ತ್ರಾಸ ಅದ್ರಾಗ ಬಟ್ಟೆ ಒಂದು ಮಡ್ಚಿನಲ್ಲ, ಇನ್ನ ಜಾಸ್ತಿ ಇದು ತ್ರಾಸ ಕೊಡ್ಲತ್ತದ ನೋಡ್ರಿ. ಕೈ ಹೆಂಗೆ ಉಬ್ಬದ ನೋಡ್ರಿ, ಹಿಂಗೆ ಉಬ್ತದ.
ಎಲ್ಲ ನಾನೇ ಮತ್ತು ಈ ತಿಡ್ಡಿ ದಿನ ಅದಕ್ಕೆ ಚಂದ ಜಂಡು ಬಾಮ್ ಹಚ್ಕೇಸಿಂದ್ರ ಹಿಂಗೆ ಪಟ್ಟಿ ಮಾಡ್ಕೊಂಡಂಗೆ ಮಾಡ್ಕೊಂಡಿದ್ರಿ. ಸ್ನಾನ ಅದು ಮಾಡಲಿಲ್ಲ, ಯಾಕಂದ್ರೆ ನಮ್ಮ ಫ್ರೆಂಡರ ಹತ್ರ ಜಂಡು ಬಾಮ್ ಹಚ್ಕೊಂಡೆಲ್ಲ ಸ್ನಾನ ಮಾಡ್ಕೊಡೋದು ಚಂದ ಪಟ್ಟಿ ಮಾಡ್ಕೊಂಡು ಅದೇ ಮಾಡ್ಕೊಂಡಿದ್ದೆ ನಾನು. ಸ್ವಲ್ಪ ಗರಂ ಇರಲಿ, ಜ ತಣ್ಣಗೆ ನೀರು ಹಾಕಬೇಡ ಅಂತಂದೆವು. ಈಗ ಬೊಕ್ಕಳು ತ್ರಾಸ ಆಲತ್ತದ ನನಗೆ. ನೋಡ್ರಿ ಈಗ ನಮ್ಮ ಅಣ್ಣದವ್ರು ಕೆಲಸ ಮಾಡಕತ್ತಾರ. ನಾ ಅಂತೂ ಮನೆ ಇಷ್ಟು ಚಂದ ಸ್ವಚ್ಛ ಮಾಡ್ಕೊಂಡು ನೋಡ್ರಿ ಈಗ ಇಷ್ಟು ಮನೆ ಚಂದ ಕಸ ಗುಡಿಸಿ ಒರೆಸ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ನಾನು ಇವು ಬ್ಯಾಗ್ಗಳು ಇದ್ದೀವಲ್ರಿ, ಇವು ಇಷ್ಟು ಬ್ಯಾಗ್ಗಳಿಗೆ ಇಲ್ಲಿ ಇಟ್ಟಿನಿ. ನಾಳೆಗೆ ಏನು ಮಾಡ್ತೀನಿ, ಚಪ್ಪಲ್ಗಳಿಗೆ ಟೇಬಲ್ ತೊಗೊಂಬರ್ತೀನಿ ರೀ, ಆ ಕಡೆ ಇಡ್ತೀನಿ. ಇವು ಚಪ್ಪಲ್ಗಳು ಆ ಕಡೆ ಇಡ್ತೀನಿ, ಟೇಬಲ್ ಏನು ಮಾಡ್ತೀನಿ ಒಳಗೆ ತೊಗೊಂಡು ಹೋಗ್ತೀನಿ. ಇಲ್ಲಿ ಫುಲ್ ಖಾಲಿ ಸ್ಪೇಸ್ ಮಾಡ್ಬೇಕು ಆ ಕಡೆ ಆ ಕಡೆ ಹೊರಗೆ ನೋಡಮ್ಮ ಎಲ್ಲ ಎಲ್ಲರ ಇಡಮಂತ.
ಅರೆ ಯಾಕಡೆ ಬೇಡ ಮಮ್ಮ.
ಇವು ಚೀಲಗಳು ಇಷ್ಟು ಈಗ ಮ್ಯಾಗ ಹೋತಾವ ನೋಡ್ರಿ, ಇವಿಷ್ಟು ಚೀಲಗಳೆಲ್ಲ ಮ್ಯಾಗ ಹೋತಾವ, ಕಿದುರ್ದವಾಗೆಲ್ಲ ಹೋಗ್ಬಿಡ್ತಾವ. ದಿನ ಒಂದೊಂದು ಮಾಡಿ ಫೈನಲಿ ಇದಕ್ಕೆ ಮಡ್ಚಿ ಇಟ್ಟೇ ಬಿಟ್ಟಿನಿ ನೋಡ್ರಿ. ಬ್ಯಾಗ್ಗಳೆಲ್ಲಿ ಇಟ್ಟಿನ ಅಂತಂದ್ರೆ ಇಲ್ಲಿ ಇಟ್ಟೀನಿ ನೋಡ್ರಿ. ಈಗ ಇಷ್ಟು ಮಡ್ದ್ರಿ, ಇದು ಯಾಕೋ ಆಲಾರ್ ಮಾತಾಗಿತ್ತು. ಇಷ್ಟು ಮಡ್ಚಿ ಏನು ಮಾಡಿಬಿಟ್ಟಿನಿ ಇಟ್ಬಿಟ್ಟಿನಿ. ನಾಳೆ ಟೇಬಲ್ ತಂದು ಏನು ಮಾಡ್ತೀನಿ, ಒಂದು ಇಲ್ಲಿ ಇಡ್ತೀನಿ ಟೇಬಲ್, ಇಲ್ಲಾಂದ್ರೆ ಇಲ್ಲಿ ಇಡ್ಬೇಕಂತಂದ್ರೆ ಟೇಬಲ್. ಇವಿಷ್ಟು ಒಗೆ ಬಟ್ಟೆವ ಇವಿಷ್ಟು ಈಗ ಒಗದು ಹಾಕ್ಬಿಡ್ತೀನಿ, ಅಂದ್ರೆ ಬೆಳಗ್ಗೆ ಒಗದು ಹಾಕ್ತೀನಿ. ಹೀಗೆಲ್ಲ ಪ್ಲ್ಯಾನಿಂಗ್ ಅದ ರೀ. ಇವಿಷ್ಟು ಸಾಮಾನಿಗೆ ಏನು ಮಾಡ್ಬೇಕಲ್ಲತ್ತೀನಿ, ಇಷ್ಟು ಸಾಮಾನಿಗೆ ನಾಳೆ ಇದ್ರಾಗ ಹಾಕ್ಬಿಡ್ತೀನಿ. ನೋಡ ಏನೇನು ಆಗ್ತದೆ ಏನಿಲ್ಲ. ನಂಗೆ ಇವತ್ತು ವಿಡಿಯೋ ಮಾಡೋದನ್ನು ಮನಸ್ಸಿಲ್ಲ, ಅದ್ರ ಬೇರೆ ನಂಗೆ ಹೆಲ್ತ್ನು ಭಾಳ ಪ್ರಾಬ್ಲಮ್ ಆಲತ್ತದ. ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಲತ್ರಿ, ಇವಾಗ ಫುಲ್ ಸಾಕು ಸಾಕಾಗ್ಯದ ನನಗಂತ ಕೇಸಿಂದ. ಈಗ ಎಲ್ಲ ಐತೆ ನೋಡ್ರಿ. ಈಗ ಈಗ ಬ್ಯಾಳಿ ಸಾರನು ಕುದ್ದದ, ಅದನ್ನು ನಾ ಈಗ ಪಾಣೆ ಹೊಡೆದು ಬಿಡ್ತೀನಿ. ಈಗ ಅನ್ನಕ್ಕೂ ಇಟ್ಕೊಂಡ್ಬಿಡ್ತೀನಿ. ಈಗ ಬಡ ಬಡ ಮಾಡ್ಕೊತೀನಿ. ಅದೇ ತೋರಿಸಿದೆ ತೋರಿಸ್ಬೇಕಂತ ತೋರ್ಸಲಾಗಿನಿ. ಬಡ ಬಡ ಸಾರು ಮಾಡ್ಕೊತೀನಿ. ಅಷ್ಟು ಭಾಂಡ ತೊಳ್ಕೊಂಡು ಅನ್ನಕ್ಕೂ ಇಟ್ಟು ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ. ಈಗ ನಮ್ಮ ಮನೆದವ್ರಿಗೆ ಓದಕತ್ತಾರ ನೋಡ್ರಿ, ಅವ್ರ ಪಪ್ಪನೂ ಹೊಂಟಾರಂತ. ಜಲ್ದಿ ಮಾಡ್ರಿ ಮಮ್ಮ. ನೋಡ್ರಿ ಈಗ ನಂದೆಲ್ಲ ಕೆಲಸದ ಎಲ್ಲ ಮುಗೀತು. ಇನ್ನು ಅವ್ರ ಪಪ್ಪ ಹೊಂಟಾರ, ಸೊ ವೇಟ್ ಮಾಡ್ಕೋತ ನಾವೆಲ್ಲರೂ ಕುಂತೀವಿ. ನಿಮ್ಗೆಲ್ಲರಿಗೆ ಎಲ್ಲರಿಗೂ ಒಂದು ಮಾತು ಹೇಳೋದಿತ್ತು, ಏನಂದ್ರೆ ರಂಜಾನ್ ವಿಡಿಯೋ ಅದಲ್ರಿ, ನಾನು ಊರಾಗಿದ್ದಾಗ ಏನು ರಂಜಾನ್ ವಿಡಿಯೋ ಮಾಡಿದ್ದಲ್ರಿ, ಅದು ಏನಾಗಿತ್ತೇನೋ ಯೂಟ್ಯೂಬ್ ಕಡೆನಿಂತ ನನ್ನ ಕಡೆಯಿಂದ ಏನು ಇಶ್ಯೂ ಆಗಿತ್ತು ನನಗೆ ಗೊತ್ತಿಲ್ಲ. ಆದ್ರೆ ಯೂಟ್ಯೂಬ್ ಕಡೆನಿಂತ ಅದು ಏನು ಮಾಡಿದ್ರು ಅಂದ್ರೆ ಡಿಲೀಟ್ ಮಾಡಿಬಿಟ್ರೆ. ಅದ್ರಾಗ ಏನೋ ಹಾರ್ಮ್ಫುಲ್ ಏನೋ ಇತ್ತಂತ ನನಗೆ ಗೊತ್ತಿಲ್ಲ, ಅದ್ರಾಗ ಏನಿತ್ತು ನಾ ದೇವರಿಗೆ ಗೊತ್ತಾ. ನಾನಂತೂ ನಾರ್ಮಲಾಗಿ ಹ್ಯಾಂಗೆ ಬ್ಲಾಗ್ ಮಾಡ್ತೀನಿ ಹಾಗೆ ಬ್ಲಾಗ್ ಮಾಡಿ ನಾನು ಹಾಕಿದ. ಸೊ ಅದು ವಿಡಿಯೋ ಏನಾಗಿತ್ತು ಡಿಲೀಟ್ ಐತ್ರಿ. ಅದು ಕಾಪಿ ನನ್ನ ಬಳಿ ಇನ್ನೂ ಭೀ ಅದ, ಅದಕ್ಕೆ ನಾ ಇನ್ನೂ ಡಿಲೀಟ್ ಮಾಡ್ಕೊಂಡಿಲ್ಲ, ನನ್ನ ಹತ್ರ ಏನೋ ಐತಿದ ಕಾಪಿ. ಸೊ ಅದು ಹಾಕಬೇಕು ಹಾಕಬೇಕು ಅಂತಲ್ಲತ್ತೀನಿ. ಅದ್ರಾಗ ಒಂದು ಎರಡು ಮೂರು ಸೀನ್ಗಳಿದ್ದು ಅವೆಲ್ಲ ನಾ ಹಾಕ್ಬಾರ್ದಿತ್ತ. ಅದ್ರಾಗ ಏನಾಗಿತ್ತು, ನಮ್ಮ ನಾದ್ನಿ ಮಗ ನಾನು ಅದ್ರಾಗ ಬತ್ತಲೇ ಇದ್ದ, ಚಡ್ಡಿ ಹಾಕೊಂಡಿದ್ದಿಲ್ಲ, ಅದು ವಿಡಿಯೋ ಅದು ಅದು ಸೀನ್ ಒಂದು ಬಂದಿತ್ತು. ಮತ್ತು ಇನ್ನೊಂದು ಯಾವುದೋ ಒಂದು ಇತ್ತು, ಅದು ಒಂದು ಏನೋ ಬರ್ದಿದ್ರು, ಹ್ಞೂ ಲಕ್ಷ್ಮಿ ಅತ್ತಿನ ಮಗ ಯಪ್ಪ. ಸೊ ಹಂಗಂತ ಕೇಸಿಂದ ಅದೇ ವಿಡಿಯೋ ಅದು ಡಿಲೀಟ್ ಮಾಡಿಬಿಟ್ರಿ ಯೂಟ್ಯೂಬ್ ಕಡೆನಿಂದ. ನನ್ನ ಬಲ್ ಅದ. ಅದ್ರಾಗ ಇಷ್ಟು ಚಂದ ಸ್ವೀಟ್ ಸ್ವೀಟ್ ಮೆಮೊರಿಗಳವ, ನಮ್ಮ ದೇವ್ರದಾಗ ನಮ್ಗೆ ಐರಿ ಸಿಕ್ಕಿ ಬಟ್ಟಿಗಳವ ಅಲ್ರಿ, ಅದೆಲ್ಲ ಮಾಡಿದ ಬ್ಲಾಗ್ ಅದ. ಅಂದ್ರೆ ಮಾರ್ನಿಂಗ್ ಹಿಡಿದು ನಾನು ಈವ್ನಿಂಗ್ವರೆಗೂ ಮಾಡ್ತೀನಿ ಬ್ಲಾಗ್, ನಿಮಗೆಲ್ಲ ಗೊತ್ತೇ ಅದ. ಸೊ ಭಾಳ ಸ್ವೀಟ್ ಸ್ವೀಟ್ ಮೆಮೊರಿ ನಮ್ಮ ನಾದ್ನಿ ನಾವೆಲ್ಲ ಮಸ್ತ್ ಮಸ್ತ್ ಫೋಟೋ ಸೆಷನ್ ಮಾಡ್ದೆವು, ಸೇಮ್ ಬಟ್ಟೆ ಹಾಕೊಂಡೆವು, ವಿಡಿಯೋಸ್ ಮಾಡ್ದೆವು, ಎಲ್ಲರ ಮನೆಗೆ ಹೋದೆವು, ಶಿರ್ಕುರ್ಮ ಮಟನ್ ಚಿಕನ್ ಎಲ್ಲ ತಿಂದೆ ಎಂಜಾಯ್ ಮಾಡಿದ್ದು ಎಲ್ಲಾನು ಅದ್ರೊಳಗೆ ಅದ ನೋಡ್ರಿ.
ಅದ್ರಾಗ ನಾನು ಏನು ತಪ್ಪು ಮಾಡಿದಂತೆ ನನಗೆ ಗೊತ್ತಿಲ್ಲ, ಬಟ್ ಯೂಟ್ಯೂಬ್ ಕಡೆ ನಿಂತ ಡಿಲೀಟ್ ಐತ್ರಿ ಅದು ವಿಡಿಯೋ. ಯೂಟ್ಯೂಬ್ದವ್ರು ನಂಗೆ ನಾಲ್ಕು ದಿನ ಟೈಮ್ ಕೊಟ್ಟಿದ್ರು, ಆಮ್ಯಾಗ ಅದು ಡಿಲೀಟ್ ಮಾಡಿಬಿಟ್ರು. ಬಟ್ ನನ್ನ ಬಲ್ ಅದ, ಅದಕ್ಕೆ ಈಗ ನಾ ವಾಪಸ್ಸೇ ಚಂದನತ್ತ ಅದಕ್ಕೆ ಎಡಿಟ್ ಮಾಡ್ಕೇಸ ವಾಪಸ್ ಅದಕ್ಕೆ ಹಾಕ್ಬೇಕಂತ ನನ್ನ ಆಸೆ ಇದೆ. ಯಾಕಂದ್ರೆ ಅದು ನನಗೆ ಭಾಳ ಸ್ವೀಟ್ ಮೆಮೊರಿ ಅಂತಾರಲ್ಲ, ಸೊ ಹಂಗದ ನೋಡ್ರಿ. ಅದಕ್ಕೆ ಅದಕ್ಕೆ ಆ ಬ್ಲಾಗ್ನ ಹಾಕ್ಬೇಕಲ್ಲತ್ತಿನ ಹಾಕಲಿ ಬ್ಯಾಡ ಅಂತ ಕೇಸನ್ನ ನನಗೆ ನೀವೆಲ್ಲರೂ ಒಂದ್ಸಲ ಕಮೆಂಟ್ನಾಗ ನನಗೆ ಹೇಳ್ರಿ. ಸೊ ನೋಡ್ರಿ, ಅದು ವಿಡಿಯೋನ ಹಾಕ್ಬೇಕಲ್ಲತ್ತೀನಿ, ನೀವೆಲ್ಲರೂ ಹಾಕಂದ್ರೆ ಅಂದರೆ ನಾ ಹಾಕ್ತೀನಿ ರೀ, ಇಲ್ಲಾಂದ್ರೆ ಏನು ಹಾಕಂಗಿಲ್ಲ, ಹಾಗೇನಿಲ್ಲ. ಸೊ ಈ ಬ್ಲಾಗ್ ಅಂತೂ ಮಾರ್ನಿಂಗ್ ಬರ್ತದೆ, ನಿಮ್ಗೆ ಎಲ್ಲರಿಗೂ ಗೊತ್ತಾ, ಎಂಟು ಎಂಟೂವರೆ ತನಕ ನಾನು ಈ ಬ್ಲಾಗ್ನ ಹಾಕಿರ್ತೀನಿ. ಹಾಗಾದ್ರೆ ನೀವು ಹೂ ಅಂದ್ರೆ ಅಂದ್ರೆ ಸಂಜೆಗೆ ನಾಲ್ಕೈದಕ್ಕೆ ಆ ಬ್ಲಾಗ್ ಹಾಕ್ಬೇಕಂತ ನನ್ನ ಆಸೆ ಅದ. ಸೊ ನೀವು ಹಾಕಂದ್ರೆ ಹಾಕ್ತೀನಿ, ಕಮೆಂಟ್ನಾಗ ಎಲ್ಲರೂ ಹೇಳ್ರಿ ನಿಮ್ಗೆ ಇಷ್ಟ ಆಯಿತು ನೀವು ನೋಡ್ತೀನಿ ಅಂತಂದ್ರೆ ನಾ ಬಿಲ್ಕುಲ್ ಹಾಕ್ತೀನಿ ರೀ, ನೀವು ಬ್ಯಾಡ ಅಂದ್ರೆ ನಾ ಏನು ಹಾಕಂಗಿಲ್ಲ, ಹಾಗೇನಿಲ್ಲ. ಸೊ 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 ಭಾಳ ಐತಲ್ಲ, ಭಾಳ ಜನ ಅಂತೀರಿ ಸೋ ಸೊ ಯಾಕಂತಂದ್ರೆ ನನಗೆ ಏನೋ ರೀ ರಾಟಿನೇ ಬಿದ್ದದಕ್ಕೆ ನಾ ಏನು ಮಾಡಲಿ ಹೇಳಿ ನೋಡಮ್, ಬಾರ್ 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 ನನ್ನ ಬಾಯಾಗ ಅದೇ ಬರ್ತದ. ನಂದು ಈಗ ಹೆಂಗಾಗ್ಯದ ಗೊತ್ತಾ, ಹದಿಮೂ ಹದಿನಾಲ್ಕು ವರ್ಷ ಐತಲ್ರಿ ನಾ ಮದ್ವೆ ಆಗಿ, ಹದಿಮೂರು ಮುಗಿದು ಹದಿನಾಲ್ಕು ಸ್ಟಾರ್ಟ್ ಆಗ್ಯದ. ಅವಾಗಿನ ಹಿಡಿದು ನಾವು ಡೆಲ್ಲಿನೇ ಸೆಟಲ್ ಆಗೀವಿ. ಹಂಗಂತ ಕೇಸಿಂದ್ರೆ ಈಗ ನನ್ನ ಕನ್ನಡದಾಗ ಹೆಂಗೆ ಆಗ್ತದ ಗೊತ್ತಾ, ನಮ್ಮ ನನ್ನ ಭಾಷೆದಾಗ ಕನ್ನಡ, ಹಿಂದಿ ಮತ್ತಂದ್ರೆ ಲಂಬಾಣಿ ಎಲ್ಲಾನು ಮಿಕ್ಸ್ ಹೊಡಿತೀನಿ ರೀ, ಇಂಗ್ಲೀಷ್ ಎಲ್ಲ ಮಿಕ್ಸ್ ಹೊಡಿತೀನಿ ನೋಡ್ರಿ ನಾ. ಸೊ ನನ್ನ ಈಗ ಮತ್ತೆ ಸೊ ಬರ್ತದ್ರ ಹಂಗಂತ ಕೇಸಿಂದ ನಂದು ಮಾತು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಮಾತಾಡ್ತೀನಿ. ಇಲ್ಲ ಮಮ್ಮ ನೋಡಮ್ರಿ, ಇವ್ರ ಪಪ್ಪಂದೀಗ ವೇಟ್ ಮಾಡ್ಕೋತ ಕುಂತೀವಿ, ಈಗಿನ ಯಾವಾಗ ಬರ್ತಾರೋ ಏನೋ ಏನು ಸುದ್ದಿ ನೋಡಮ್ ಬರ್ರಿ. ಮುಂದಿನ ಬ್ಲಾಗಿನ ಏನಾಗ್ತದೆ.
ಮಮ್ಮ ಏನು ಮಾಡ್ಲತ್ತಿದಿ?
ಹಾಂ ನಂದು ನೋಡು ಎಲ್ಲ ಸ್ನಾನ ಎಲ್ಲ ಮುಗೀತ್ರಿ, ಎಲ್ಲ ಮಸ್ತನಂತ ಫ್ರೆಶ್ ಅಪ್ ಆಗಿನಿ.
ಹಾ.
ಇನ್ನ ಇವ್ರ ಪಪ್ಪ ಹೊಂಟಾರ. ಸೊ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಅನ್ನ ಸಾರು ಎರಡು ರೆಡಿ ಆಗ್ಯದ. ಈಗ ನಾನು ಪುಂಡಿ ಪಲ್ಯ ಗರಂ ಮಾಡ್ಕೊಳಕತ್ತೀನಿ, ಮತ್ತಂದ್ರೆ ಉಳ್ಳಾಗಡ್ಡಿನೂ ಹೋಳಿ ಇಡ್ಲತ್ತೀನಿ. ಈಗ ಹೋಗಿ ಆರಾಮ್ಸೆ ಕುಂತು ಬಿಡ್ತೀನಿ. ಆಮ್ಯಾಗ ಈ ಅಣ್ದವ್ರು ಎಲ್ಲ ತೊಗೊಂಬರ್ತಾರಲ್ಲ ಊಟ, ಮತ್ತು ಅವ್ರಿಗೆ ಹೇಳ್ಬೇಕಲ್ಲ, ಎಲ್ಲ ರೆಡಿ ಮಾಡಿ ಸಜ್ಜು ಮಾಡಿ ಇಟ್ಟಂದ್ರೆ ಚಿಕ್ಕು ಮಿಕ್ಕು ಬಡ ಬಡ ಎತ್ಕೊಂಬರ್ತಾರೆ ನೋಡಿ. ಈಗ ಪುಂಡಿ ಪಲ್ಯನೂ ಗರಂ ಮಾಡ್ಕೊಂಡ್ಬಿಡ್ತೀನಿ ಪಟ ಪಟ.
ಮಮ್ಮಿ ಇಲ್ಲ.
ಹ್ಞೂ ನೋಡ್ರಿ, ನಾವೆಲ್ಲರೂ ಕಲ್ತ್ಕೆಸಿಂದ್ರ ಊಟ ಮಾಡಕತ್ತೀವಿ. ಪುಂಡಿ ಪಲ್ಯ ನೋಡ್ರಿ ಗರಂ ಮಾಡ್ಕೊಂಡಿನಿ, ಮತ್ತಂದ್ರ ಈಗ ರೀ ನುಗ್ಗಿಕಾಯಿ ಸಾರು, ವಾಪಸ್ ನುಗ್ಗಿಕಾಯಿ ಸಾರು ಲಾಸ್ಟ್ ಖತಮ್ ಆಯ್ತು. ಬಿಸಿ ಅನ್ನ ಮತ್ತಂದ್ರ ರೊಟ್ಟಿ ಮತ್ತಂದ್ರ ಉಳ್ಳಾಗಡ್ಡಿ ಎಲ್ಲ ಹೊಳ್ಕೊಂಡಿನಿ. ಅಗಸಿ ಹಿಂಡಿ, ಶೇಂಗಾ ಹಿಂಡಿ, ಉಪ್ಪಿನಕಾಯಿ ಮತ್ತು ಎರಡು ಟೈಪ್ ಶೇಂಗಾ ಹಿಂಡಿ ಅವ ನೋಡ್ರಿ. ಯಾರಿಗೆ ಯಾವ್ದು ಬೇಕೋ ಅದು ಅವ್ರು ತಗೋತಾರೆ. ಇದು ನಮ್ಮದು ಇವತ್ತಿಂದು ಊಟ ಅದ ನೋಡ್ರಿ.
ಫ್ರೆಂಡ್ಸ್, ಮಮ್ಮಿ ಭಾಂಡ ತೊಳಿತಾಳ.
ಹ್ಮ್ ನಾ ಈಗ ಭಾಂಡೆ ತೊಳಿತೀನಿ ನೋಡ್ರಿ. ಮಸ್ತನತ್ತೆ ಎಲ್ಲರದು ಊಟ ಅದು ಎಲ್ಲ ಇತ್ತು. ಸಂತೋಷ್ ಅವ್ರೀಗ ಚಂದನತ್ತ ಕಸ ಗುಡಿಸಿ ನೀರು ಚಿಂಪಡಿಸಿ ಒರೆಸ್ಕೊಲಕತ್ತಾರ ಅವರು. ಅನ್ಕತ್ತ ನಾ ಇಷ್ಟು ಭಾಂಡೆ ತೊಳ್ಕೊತೀನಿ. ಹೆಂಗ ನನಗೆ ತಿಕ್ಕಬೇಕು, ಸುಮ್ ತಿಕ್ಕ ಮಕ್ಕೊಂಡ್ರ ನಿಶ್ಚಿಂತ ಅಲ್ರಿ. ಸೊ ಬಡ ಬಡ ತೊಳ್ಕೊಲತ್ತೀನಿ. ಈಗ ಭಾಂಡೆ ತೊಳ್ಕೊಂಡು ಅದನ್ನ ಗ್ಯಾಸ್ ತೊಳ್ಕೊಂಡು ಮಕ್ಕೊಂಬಿಡ್ತೀನಿ ನೋಡಿ. ನೋಡ್ರಿ ಎಲ್ಲರದು ಏನು ನಡ್ದದ ನೋಡ್ರಿ, ಮೋಯ್ ಮೋಯ್ ಅನ್ಕೋತ ಮಸ್ತನತ್ತ ಊಟ ಆಯ್ತು. ಹೆಂಗ ಅನಿಸ್ತು ಊಟ? ಪುಂಡಿ ಪಲ್ಯ ಇವತ್ತು ತಿಂದ ನೋಡ್ರಿ, ಅವ್ನು ನಿನ್ನೆ ಉಣು ಅಂದ್ರೆ ಉಂಡಿಲ್ಲ.
ಬಂತು ಕರ್ದೆ.
ಹೆಂಗ ಅನಿಸ್ತು?
ಚಂದಾಗಿತ್ತಲ್ಲ? ಏ ನಿಂದ್ರು, ಸ್ವಲ್ಪ ನಿಂದ್ರು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಹಾಂ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹ್ಞೂ.
ಸಪೋರ್ಟ್ ಮಾಡಿರಿ.
ಅದು ಪೇನ್ ಕಿಲ್ಲರ್ ಗೋಲಿ ಕೊಡು ನಂದು, ನಾ ಒಂದು ಗೋಲಿ ನುಂಗ್ ಮಕ್ಕೋತೀನಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಅಂತಂದ್ರೆ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ನಾವು ಎಂಡ್ ಮಾಡ್ಲತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವ್ರು ಅನ್ಕೊಂಡು ಬದಕ್ ಬಾಳಮ್, ಹೌದಿಲ್ಲ? ಹಾಂ, ನಾಲ್ಕು ದಿನ ಜೀವನ ಅದ. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಈಗ ನಾವು ಎಂಡ್ ಮಾಡಕತ್ತೀವಿ ನೋಡ್ರಿ.
ನಮ್ಮ
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಚಂದ ಇರ್ರಿ.
ಬಾಯ್ ಬಾಯ್.